ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಅವರು ಹನ್ನೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ ನೂರ ಹತ್ತು ಕೆವಿ ವಿದ್ಯುತ್ ಉಪಕೇಂದ್ರವನ್ನು ಉದ್ಘಾಟನೆ ಮಾಡಿದರು. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ದಿಗ್ಗಿ ಗ್ರಾಮದಲ್ಲಿ ಉಪಕೇಂದ್ರ ಆರಂಭ ಮಾಡಿದರು. ಈ ವೇಳೆ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಅವರು ಮಾತನಾಡಿ, ವಿದ್ಯುತ್ ಉಪಕೇಂದ್ರ ಆರಂಭ ಮಾಡಿರುವುದರಿಂದ ವಿದ್ಯುತ್ ಸಮಸ್ಯೆ ನೀಗಲಿದೆ. ಮನುಷ್ಯನ ಬದುಕಿಗೆ ವಿದ್ಯುತ್ ಅವಶ್ಯವಿದೆ. ಹೀಗಾಗಿ ಯಾವುದೇ ಕೊರತೆಯಾಗದಂತೆ ಸರ್ಕಾರದಿಂದ.
ವೆಚ್ಚದಲ್ಲಿ ಉಪಕೇಂದ್ರವನ್ನ ಇವತ್ತು ಇಲ್ಲಿ ಪ್ರಾರಂಭ ಮಾಡಿ, ಈ ಉಪಕೇಂದ್ರದ ಮುಖಾಂತರ ಹೊಸಗೇರಿ ಹೋಗ್ತಕ್ಕಂಥ ಲೈನ್ ಇರ್ಬೋದು, ಒಂದುರ್ಗ ಹೋಗ್ತಕ್ಕಂಥ ಲೈನ್ ಇರ್ಬೋದು, ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಕೈಗಾರಿಕಾ ಪ್ರದೇಶಗಳಿಗೆ, ಈ ಕಡೆ ಸೈದಾಪುರ ಹೋಗ್ತಕ್ಕಂಥ ಹಳ್ಳಿಗಳೇ ಮತ್ತು ಮದ್ದಿರ್ಕಿ ಮತ್ತು ಮದ್ದಿರ್ಕಿಯ I P set ಮತ್ತು ನಿರಂತರ ಜೊತೆ ಸುಮಾರು ಆರು ಹೊಸ ಲೈನ್ಗಳನ್ನು ಕೂಡ ಈಗಾಗಲೇ ಈ ಒಂದು ಸಬ್ಸ್ಟೇಷನ್ ಮುಖಾಂತರ ಪ್ರಾರಂಭ ಆಗುವುದರ ಮುಖಾಂತರ ಈ ಭಾಗದಲ್ಲಿ ವಿದ್ಯುತ್ ಸಮಸ್ಯೆಗೆ ಸ್ವಲ್ಪ ಮಟ್ಟಿಗೆ ನಾವು ನಿರಾಳಾಗಿರ್ಬೋದು. ಯಾಕಂದ್ರೆ ಇವತ್ತು ವಿದ್ಯುತ್ ನಮ್ಮ ಜೀವನದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತದೆ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ವಿದ್ಯುತ್ ಇರ್ಲಾರ್ದೆ ನಾವು ಇರ್ಲಕ್ ಸಾಧ್ಯ ಆಗ್ಲಾರ್ದಂತ ರೀತಿಯಲ್ಲಿ ಇವತ್ತು ನಮ್ಮ ಜೀವನ ಮತ್ತು ಬದುಕು ಮತ್ತು ಅದೇ ರೀತಿಯ ಗೃಹ ವಸ್ತುಗಳಿರ್ಬೋದು ಮತ್ತು ಎಲ್ಲಾ ರೀತಿಯ ಸಾಮಗ್ರಿಗಳ ಕಡೆ ಕನಿಷ್ಠ ಇವತ್ತು ವಿದ್ಯುತ್ ನಮಗೆ ಇದ್ದಾಗ ಮಾತ್ರ ಏನೋ ನಾವು ಕಳ್ಕೊಂಡಿಲ್ಲ ಅಂತ ಹೇಳ್ತೀವಿ. ಯಾವ ರೀತಿ ನೀರು ಮತ್ತು ಗಾಳಿ ಮನುಷ್ಯನ ಬದುಕಿಗೆ ಅವಶ್ಯಕತೆ ಅದ, ನಮ್ಮ ಜೀವನ ಸಾಗಿಸ್ಬೇಕಾದ್ರೆ ಇವತ್ತು ವಿದ್ಯುತ್ ಅಷ್ಟೇ ಅವಶ್ಯಕತೆ ಇರ್ತಕ್ಕಂಥ. ವಿದ್ಯುತ್ ಇಲ್ಲ ಅಂದ್ರೆ ಮೊಬೈಲ್ಗಳ ಪ್ರಾರಂಭ ಬಹಳಷ್ಟು ಇದಾಗಿ ಈಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲೆಕ್ಟ್ರಿಕಲ್ ವೆಹಿಕಲ್ಗಳು ಪ್ರಾರಂಭ ಆಗ್ಯಾವ. ಒಂದು ಕಾಲದಲ್ಲಿ ನಾನು ವಿದ್ಯುತ್ ಮಂತ್ರಿ ಇದ್ದಂತ ಸಂದರ್ಭದಲ್ಲಿ ವಿದ್ಯುತ್ ಸಾಕಷ್ಟು ತೊಂದರೆ ಇತ್ತು. ಮಧ್ಯಾಹ್ನ ಕರೆಂಟ್ ಇರ್ತದೆ ಈ ಭಾಗದಾಗ. ಜೆ ಎಚ್ ಪಟೇಲ್ ಅವ್ರಿಗೆ ಹೇಳಿಗೆಸಿಂದ ಏನ್ರಿ ಮಧ್ಯಾಹ್ನ ನಮ್ಮಲ್ಲಿ ಬಿಸಿಲು ಬಹಳ ಅದ, ಏಪ್ರಿಲ್ ಮೇ ಮಾರ್ಚ್ಲಿಂದ ಮಧ್ಯಾಹ್ನ ಕರೆಂಟೇ ಕೊಡ್ತಿಲ್ಲ ಗುಲ್ಬರ್ಗ ಭಾಗದ ನಮ್ಮ ಇವು ಮೂರು ಕಲ್ಯಾಣ ಕರ್ನಾಟಕ. ಏ ಅದ ಹೆಂಗ ಅಂತ ಕೇಳ್ತಾರೆ, ಕರೆ ರೀ ಕೊಡಲ್ಲ ನೀವು ಕೇಳ್ರಿ ಅಂತ ಹೇಳ್ತೀವಿ. ಹಂಗೆ ಕೊಡಲ್ಲ, ನಮ್ ಕಡೆ ಎಲ್ಲ ಬರ್ತಾವ, ನಮ್ ಕಡೆ ಕೊಡಲ್ಲ ನೋಡ್ರಿ ಅಂತ. ಅವಾಗ ಮಧ್ಯಾಹ್ನ ಕಟ್ಟಾಗೋದು ಕಡಿಮೆ ಆಯ್ತು. ಮತ್ತು ವಿದ್ಯುತ್ ಕಡೆ ಆ ಸಂದರ್ಭದಲ್ಲಿ ಜೆ ಎಚ್ ಪಟೇಲ್ ಅವರು ಇವತ್ತು ಅದಕ್ಕೆ ಹೆಚ್ಚಿನ ರೀತಿಯ ಉತ್ಪಾದನೆ ಮತ್ತು ಸಬ್ಸ್ಟೇಷನ್ಗಳ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ವಿಶೇಷವಾಗಿ ಸಬ್ಸ್ಟೇಷನ್ ಜವಾಬ್ದಾರಿ ನಮಗೆ ಕೊಡೋದ್ರಿಂದ ಆ ಸಂದರ್ಭದಲ್ಲಿ ನಾವು ಇದ್ದರಿಗೆ ನೆನೆಸ್ಬೇಕಾಗ್ತದೆ.